ಹಾಯ್ ಫ್ರೆಂಡ್ಸ್, ನಮಸ್ಕಾರ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja BH Kannada vlog channel. ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಬೆಳಿಗ್ಗೆ ಎದ್ದ ತಕ್ಷಣವೇ ನಾನು ಇವತ್ತು ನವಿಲು ನೋಡಿದೆ ನೋಡಿರಿ, ಫುಲ್ ಖುಷಿ ಆಯಿತು. ಡೈಲಿ ನೋಡ್ತೀನಿ, ಬಟ್ ಇಷ್ಟು ಹತ್ತಿರದಿಂದ ನೋಡ್ತಿರ್ಲಿಲ್ಲ. ಇವತ್ತು ನೋಡಿರಿ ಎಷ್ಟು ಹತ್ತಿರದಿಂದನೇ ನೋಡ್ತಾ ಇದ್ದೀನಿ. ಅಲ್ಲಿ ಬಾಳೆ ತೋಟ ಕಾಣಿಸ್ತಾ ಇತ್ತಲ್ಲ ನಿಮ್ಗೆ, ಅದ್ರದ್ದು ಪಕ್ಕ ಅಲ್ಲಿ ಕಾಣಿಸ್ತಿರ್ಬೋದು ಬಾಳೆ ಎಲೆಗಳೆಲ್ಲ ನಿಮಗೆ. ಆ ತೋಟದಲ್ಲಿ ಇರ್ತಿತ್ತು. ಇದೊಂದು ಅಡ್ಡ ಬೇಲಿ ಇದೆ, ಆ ಬೇಲಿಯಿಂದ ಈ ಕಡೆಗೆ ಬರ್ತಾ ಇರಲಿಲ್ಲ ಅವು, ಬೇಲಿ ಒಳಗಡೆನೇ ಇರ್ತಿದ್ವು, ಆ ಕಡೆನೇ ಇರ್ತಿದ್ದು. ಬಟ್ ಇವತ್ತೇನೋ ಇದು ಮಿಸ್ ಆಗಿ ಈ ಕಡೆ ಬಂದ್ಬಿಟ್ಟೈತೆ ನೋಡ್ರಿ. ತೀರಾ ಹತ್ತಿರದಿಂದ ನೋಡಿದ್ರ ಥರ ಖುಷಿ ನೋಡ್ದಂಗೆ ಖುಷಿ ಆಗ್ತಾಯಿತ್ತು ನನಗೆ. ಆಚೆ ಹೋಗಿ ನೋಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಅದು ಮನುಷ್ಯರು ನೋಡಿದ ತಕ್ಷಣ ಹಾರಿ ಹೋಗುತ್ತಂತೆ ನಮ್ಮ ಮನೆಯವ್ರು ಹಂಗೆ ಹೇಳಿದರು. ಅದಕ್ಕೆ ನಾನು ಕಿಟಕಿಲೇ ನಿಂತ್ಕೊಂಡು ವೀಡಿಯೋನೂ ಮಾಡ್ತಾ ಇದ್ದೀನಿ, ಮತ್ತು ನಾನು ನೋಡ್ತಾ ಇದ್ದೀನಿ. ನಾ ಏನಂತೂ ಫುಲ್ ಖುಷಿ ಆದ್ಲು ನೋಡ್ರಿ, ಎಷ್ಟು ಚೆನ್ನಾಗೈತಿ, ಎಷ್ಟು ದೊಡ್ಡದೈತೆ ನೋಡ್ರಿ ನೀವೇ. ಅದು ಆ ತೋಟದಲ್ಲಿ ಮಾತ್ರ ಇರ್ತವೆ, ಇದಾವೆ ಇನ್ನೂ ಜಗ್ಗಿ ಇದಾವೆ ನೋಡ್ರಿ, ಜಾಸ್ತಿನೇ ಇದಾವು. ಬಟ್ ಅದೇನು ಬಾಳೆ ತೋಟ ಕಾಣಿಸುತ್ತಲ್ಲ ಅಲ್ಲಿ ಒಳಗಡೆ ಇರ್ತಾವೆ, ಈ ಬೇಲಿಯಿಂದ ಈಚೆ ಕಡೆ ಬರಲ್ಲ. ಇದು ನೋಡ್ರಿ ಎಷ್ಟು ನಾವಿಲ್ಲೆಲ್ಲ ಹೂವೆಲ್ಲ ಕೀಳಕ್ಕೆ ಡೈಲಿ ಇಲ್ಲೇ ಬರ್ತೀನಿ, ಇಲ್ಲೇ ಹೂ ಕಿತ್ಕೊತೀನಿ, ಎಲ್ಲ ಮಾಡ್ತೀನಿ. ಈ ಥರ ಯಾವತ್ತೂ ಹಿಂಗೆ ನಾನು ಇಲ್ಲಿ ಬಂದಾಗಿಂದನೂ ಈ ಥರ ಹಿಂಗೆ ಬಂದಿರಲಿಲ್ಲ ಆಚೆಗೆ, ಇಷ್ಟೊಂದು ಆಚೆಗೆ ಬಂದಿರಲಿಲ್ಲ. ಇವತ್ತು ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತೇಳಿ ನನಗಂತೂ ಫುಲ್ ಖುಷಿ ಆಯಿತು. ಬೆಳಿಗ್ಗೆ ಎದ್ದ ತಕ್ಷಣ ಮೈಂಡೇ ಒಂಥರ ಫ್ರೆಶ್ ಚೆನ್ನಾಗಿ ಆಗ್ಬಿಡ್ತು. ಅಂದರೆ ಡೈಲಿ ಫ್ರೆಶ್ ಅಂತಲೇ ಅನ್ಸುತ್ತೆ ನೋಡ್ರಿ ಇಲ್ಲಿ. ಅದ್ರಾಗ ಮಳೆಗಾಲದಲ್ಲಂತೂ ಫುಲ್ ಎಲ್ಲ ಕಡೆಯೂ ಗ್ರೀನ್ ಗ್ರೀನು. ಬೆಳಗ್ಗೆ ಎದ್ದ ತಕ್ಷಣ ಬಂದು ಒಂದು ಅರ್ಧ ಗಂಟೆ ಸುತ್ತು ನೋಡ್ಕೊಂಡು ನಿಂತ್ಕೊಂಡ್ವಿ ಅಂದ್ರೆ ಫುಲ್ ಮೈಂಡ್ ಫ್ರೆಶ್ ಅಂತ ಅನಿಸುತ್ತೆ. ಬಟ್ ಇವತ್ತು ಒಂಥರ ಏನೋ ಹೊಸ ಎನರ್ಜಿ ಸಿಕ್ಕಂಗಂತ ಅನ್ನಿಸ್ತು ನನಗೆ, ಚೆನ್ನಾಗಿ ಅನ್ನಿಸ್ತು, ಫುಲ್ ಖುಷಿ ಆಯಿತು. ನವಿಲು ನೋಡಿ ಎಷ್ಟು ಚೆನ್ನಾಗಿತ್ತು ನೋಡ್ರಿ ನೀವೂನು. ಮತ್ತು ಅದು ಕೂಗೋದು ಸೌಂಡ್ ಕೇಳಬೇಕು ಒಂಥರ, ನಂಗಂತೂ ಭಾಳ ಖುಷಿ ಆಗುತ್ತೆ ನೋಡ್ರಿ ಆ ಸೌಂಡ್ ಕೇಳೋಕ್ಕೆ. ಬೆಳಗ್ಗೆನೇ ಒಂದು ಬೆಳಗ್ಗೆ 4 ಗಂಟೆ ಹಂಗನೇ ಸ್ಟಾರ್ಟ್ ಆಗ್ತಾವೆ ಒಂದೊಂದು ಒಂದೊಂದು ದಿವಸ. 4 ಗಂಟೆ ಕೂಗಕ್ಕೆ ಹತ್ಕೊಂಡು ಅಂದ್ರೆ ಒಂದು 6 ಗಂಟೆವರೆಗೂ ಕೂಗ್ತಾನೆ ಇರ್ತಾವೆ. ಒಂಥರ ಕೇಳೋಕ್ಕೆ ಕಿವಿಗೆ ಇಂಪಾಗಿ ಚೆನ್ನಾಗಂತ ಅನಿಸುತ್ತೆ, ಖುಷಿ ಆಗುತ್ತೆ ನೋಡ್ರಿ. ನಾವು ನವಿಲು ನೋಡ್ಕೊಂಡು ನಿಂತಿ ಆಯ್ತು. ಬೆಳಗ್ಗೆ ನಾಷ್ಟಕ್ಕೆ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಪ್ರಿಪೇರ್ ಅಂದ್ರೇ ಎಲ್ಲ ಆಗೇ ಹೋಗೈತೆ ನೋಡಿರಿ ಆಲ್ರೆಡಿ. ಅಂದ್ರೆ ರೆಸಿಪಿ ಏನು ನಿಮ್ಮ ಜೊತೆ ಶೇರ್ ಮಾಡೋಂಥದ್ದು ಇರಲಿಲ್ಲ, ಹಂಗಾಗಿ ಮಾಮೂಲಿ ಟೊಮೊಟೊ ಬಾತ್ ಮಾಡ್ಕೊಂಡಿದ್ದೀನಿ. ಆಗೈತೆ, ರೆಡಿ ಆಗೈತೆ, ಬಟ್ ಇನ್ನೂ ವಿಸಿಲ್ ಐತೆ ನೋಡಿರಿ, ವಿಸಿಲ್ ಐತೆ, ಇರಲಿ. ಅದು ವಿಸಿಲ್ ಹೋಗೋವರೆಗೂ ಬಿಟ್ಟರೆ ಅನ್ನ ಚಂದ, ಇಲ್ಲಿಕಂದ್ರೆ ಚಲೋ ಆಗಲ್ಲ ನೋಡಿರಿ. ಅರ್ಜೆಂಟ್ ಅರ್ಜೆಂಟ್ ವಿಸಿಲ್ ಐತೈತೆ ಅಂದ್ರೆ ಸರಿ ಹೋಗಲ್ಲ. ಅದ್ರ ಜೊತೆಗೆ ಒಂದು ಸ್ವಲ್ಪ ಮೊಸರು ಬಜ್ಜಿನೂ ಮಾಡ್ಕೊಂಡಿದ್ದೀನಿ. ಇಷ್ಟೇ ಇತ್ತು ಮೊಸರು, ಹಂಗಾಗಿ ಅದಕ್ಕೆ ಸ್ವಲ್ಪ ಸೌತೆಕಾಯಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿನ್ನೆ ಹಾಲು ಎಪ್ಪಾಕೋದು ಮರ್ತೋದೆ ನಾನು. ಮೊನ್ನೆ ಹಾಲು ಒಡೆಸ್ಕೊಂಡಿದ್ದೆ, ಹಂಗಾಗಿ ನಿನ್ನೆ ಹಾಲು ತರಿಸ್ತಿರ್ಲಿಲ್ಲ. ಇವತ್ತು ತೊಗೊಂಬಂದಿದ್ದಾರೆ ಹಾಲು, ಅದಕ್ಕೆ ಹೆಪ್ಪು ಹಾಕಬೇಕು. ಮೊಸರು ಸ್ವಲ್ಪನೇ ಇತ್ತಲ್ಲ, ಹಂಗಾಗಿ ಅಷ್ಟಕ್ಕೇ ಸೌತೆಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಲ್ಲೊಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಹಂಗೆ. ಇದೊಂದು ಸೀಬೆಕಾಯಿನ ತಿಂತಾಳೇನಂತೇಳಿ ಇಟ್ಟಿದ್ದೀನಿ ನೋಡಿರಿ. ಪೇರು ಹಣ್ಣು ಸಖತ್ತಂದ್ರೆ ಸಖತ್ ಚೆನ್ನಾಗೈತೆ, ನಂಗಂತೂ ಫುಲ್ ಇಷ್ಟ ಆಯ್ತು ನೋಡಿರಿ. ಇದ್ರೊಳಗಡೆ ಇರೋ ಬೀಜ ಎಷ್ಟು ಸ್ಮೂತಾಗಿದಾವೆ ಅಂತಂದ್ರೆ ಹಣ್ಣು ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅಂತ ಅನ್ನೋ ಥರ ಅನಿಸುತ್ತೆ, ಅಷ್ಟು ಸ್ಮೂತಾಗಿದಾವೆ ಬೀಜ.
ಬೀಜ ಸ್ಮೂತ್ ಆಗಿದ್ದು ಅಂತಂದ್ರೆ ಹಣ್ಣು ತುಂಬ ಚೆನ್ನಾಗಿರುತ್ತೆ ನೋಡ್ರಿ, ತಿನ್ಬೋದು. ಟೇಸ್ಟ್ನು ಹಂಗೆ ಐತಿ, ಸ್ವೀಟ್ ಆಗೈತಿ, ಹುಳಿ ಇಲ್ಲ, ಚೆನ್ನಾಗಿದ್ದಾವು. ಹಾಗಾಗಿ ತಿಂತಾಳೇನಂತೇಳಿ ಹಣ್ಣಾಗೈತಿ. ಜಾಸ್ತಿ ಹಣ್ಣಾಗಿ ಬಿಟ್ವಿ ಅಂದ್ರೆ ಹುಳ ಆಗ್ಬಿಡ್ತಾವು. ನಮ್ಮ ಸೈಡೆಲ್ಲ ಹಣ್ಣನ್ನೇ ತಿಂತೀವಿ ನಾವು, ಅಲ್ಲಿ ಹುಳ ಆಗಿರಂಗಿಲ್ಲ. ಬಟ್ ಇಲ್ಲಿ ಹಣ್ಣು ತಿನ್ನಕ್ಕೆ ಹೋದ್ರೆ ಹುಳ ಆಗ್ಬಿಡ್ತಾವೆ ಬೇಗನೆ. ಸ್ವಲ್ಪ ದ್ವಾರ್ಗ ಇರಂಗನೇ ತಿನ್ನಬೇಕು ಪೇರು ಹಣ್ಣು. ನಮ್ಮ ಕಡೆ ಪೇರು ಹಣ್ಣು ಅಂತಾರೆ, ಇಲ್ಲಿ ಸೀಬೆಕಾಯಿ ಅಂತಾರೆ. ಮಾತ್ರ ಟೇಸ್ಟ್ ಮಾತ್ರ ಸೂಪರಾಗೈತಿ. ಮತ್ತು ಹಲಸಿನ ಹಣ್ಣು ಐತೆ ನೋಡಿರಿ, ಅದನ್ನು ಹಂಗೆ ಇಟ್ಟಿದ್ದೀನಿ, ಫ್ರಿಜ್ಜಿಗೆ ಇಟ್ಟಿದ್ದೆ. ಈಗ ತಿಂಡಿ ಜೊತೆ ನೆಂಚ್ಕೊಂಡು ತಿಂತಾರೆ ನಮ್ಮ ಮನೆಯವರು, ಹಂಗಾಗಿ ಅದನ್ನು ಓಪನ್ ಮಾಡಿ ಇಟ್ಟಿದ್ದೀನಿ ಸ್ವಲ್ಪ ಕೂಲ್ ಆಗಲಿ ಅಂತೇಳಿ. ನಯನ ಬಂದು ಸ್ಕೂಲ್ಗೆ ರೆಡಿ ಆಗ್ತಿದ್ದಾಳೆ, ಅವಳಿಗೂ ತಲೆ ಬಾಚಬೇಕು.
ಶಾರ್ಟ್ಸ್ ಒಣಗಿದೆ.
ಒಣಗೀತಾ? ಹಾಂ ಸರಿ, ಓಕೆ.
ಫುಲ್ ಒಣಗಿದೆ.
ಹ್ಞೂ ಸರಿ ಬಾ, ತಲೆ ಬಾಚ್ತೀನಿ ಬಾ ನಿನಗೆ. ನಾ ಪಪ್ಪಾಗ ಇದು ನಯನ ಪಪ್ಪಾಗ ಮಾತ್ರೆ ಕೊಟ್ಟು ಬರಬೇಕು.
ಹ್ಮ್.
ಗ್ಯಾಸ್ಟ್ರಿಕ್ ಮಾತ್ರೆ ಅದಾವೆ ನೋಡ್ರಿ, ಅವ್ರು ಒಂಚೂರು ಆಸ್ಪತ್ರೆ ತೋರಿಸ್ಕೊಂಡಿದ್ದಾರೆ, ಹಂಗಾಗಿ ಏನು ವಿಷಯ ಅಂತ ಆಮೇಲೆ ಹೇಳ್ತೀನಿ. ಅದು ಗ್ಯಾಸ್ಟ್ರಿಕ್ ಮಾತ್ರೆ ಐತಿ, ಕೊಟ್ಟು ಬರ್ಬೇಕು ಹೋಗಿ. ಇಲ್ಲೇ ಮನೆ
ಅಮ್ಮ ಲೆಗ್ಗಿನ್ಸ್ ಕಾಣಿಸುತ್ತೆ.
ಹತ್ರನೇ ಕೆಲಸ ಮಾಡ್ತಿದ್ದಾರೆ. ಅದು ಸ್ವಲ್ಪ ಹೋಗಿ ಮಾತ್ರೆ ಕೊಟ್ಟು ಬಂದ್ವಿ ಅಂತಂದ್ರೆ ಸ್ವಲ್ಪ ಒಂದು ಕಾಲು ಗಂಟೆ ಬಿಟ್ಟು ಆಮೇಲೆ ಊಟ ಮಾಡಬೇಕಲ್ವ. ಕೊಟ್ಟು ಬರ್ತೀಯನೇನ? ಬಾ ಕೊಡ್ತೀನಿ. ಕೊಟ್ಟು ಬಂದು ತಲೆ ಬಾಚ್ಕೊಳಂತ ಆಮೇಲೆ. ಏ ಬೈಕ್ ನೋಡ್ಕೊಂಡೋಗಿ ಆ ಕಡೆಗೆ ಈ ಕಡೆಗೆ. ಬಂದೆ ನಡಿ.
ಏನ್ ಮಾಡ್ತಿರೋದು?
ಆಂಟಿ ಎಲ್ಲ ಹೋಗ್ಬಿಟ್ಟಾರೆ ಬೆಳಗ್ಗೆ ಇಲ್ಲ. ಹಾಂ
ಸಾಬೂದಾನೆ ಸ್ಕೂಲಿಗೆ ಹೋದ.
ಹೋದ್ನಾ?
ಹ್ಮ್.
ಫ್ರೆಂಡ್ಸ್ ಬನ್ನಿ, ಟೊಮೊಟೊ ಬಾತು, ರೈಸ್, ಇದು ಮೊಸರು ಬಜ್ಜಿ ನಾಷ್ಟನ ಮಾಡೋದೀಗ. ಬಿಟ್ಟು ಬಂದ್ರಿ?
ಹ್ಞೂ, ಬಂದೆ.
ಹ್ಞೂ ತಗೋ, ರೆಡಿ ನಿಮ್ಮದು ತಟ್ಟೆ.
ನಮಗೆ ರೆಡಿಯಾ?
ಹ್ಞೂ ರೆಡಿ ನಿಮ್ಮದು. ನಯನಂಗೆ ಹೋಗಿ ಬಿಟ್ಟು ಬಂದ್ರು ನೋಡಿರಿ, ಆಕಿನೂ ತಿನ್ಕೊಂಡು ಹೋದ್ಲು. ಈಗ ಇವ್ರು ಸರ್ದಿ, ಇವರು ತಿನ್ಕೊಂಡು ಹೋಗ್ತಾರೆ ಈಗ ಕೆಲ್ಸಕ್ಕೆ.
ಹಲಸಿನ ಹಣ್ಣು ಮರ್ತಿದ್ರೇನು?
ಹ್ಞೂ ಹ್ಞೂ ಮರ್ತು ಬಿಟ್ಟಿದ್ದೆ, ಅದಕ್ಕೆ ಈಗ ನೆನಪಾತಲ್ಲ ಅಂಥೇಳಿ ತೊಗೊಂಬಂದಿಟ್ಟೆ, ತಿಂತೀಯಪ್ಪ ನೀನು ಅಂಥೇಳಿ. ನಮ್ಮ ಪಿಂಟುಗ ಇಲ್ಲಿ ಕ್ಯಾರೆಟ್ ಕಟ್ ಮಾಡಿಟ್ಟಿನಿ ನೋಡಿರಿ ಸಣ್ಣಕ್ಕೆ. ಹಿಂಗೆ ಕಟ್ ಮಾಡಿಟ್ರೆ ಸುಮ್ಮನೆ ತಿಂತಾನೆ ಅವ್ನು, ಕೆಡಿಸ್ದಂಗೆ ವೇಸ್ಟ್ ಮಾಡ್ದಂಗೆ. ಜಾಸ್ತಿ ವೇಸ್ಟ್ ಮಾಡಲ್ಲ, ಜಾಸ್ತಿ ಕೊಟ್ವಿ ಅಂತಂದ್ರೆ ವೇಸ್ಟ್ ಮಾಡಿಬಿಡ್ತಾನೆ ಭಾಳ.
ಪರವಾಗಿಲ್ಲ, ಈಗ ಮಾತ್ರೆ ಮಾತ್ರೆ ಹಿಡಿದು ನೆನಪು ಮಾಡ್ಬೇಕು ನೋಡಿ. ಯಾಕಂದ್ರೆ ನೆನಪಾಗಿ ಹೋಗ್ಬಿಡ್ತಾರೆ ನೋಡ್ರಿ, ಹಿಂಗೆ ನೆನಪೇ ಇರಂಗಿಲ್ಲ ಒಟ್ಟು. ಫ್ರೆಂಡ್ಸ್, ಏನಾಗೈತಿ ಅಂತಂದ್ರೆ ಹಲ್ಲು ನೋವು ಅಂತೇಳಿ ಹೋಗಿ ಹಲ್ಲು ಕೀಳಿಸ್ಕೊಂಬಂದರು. ಅದು ಫಸ್ಟೇ 2 ದಿನ ಬ್ಯಾನ್ ಆಗಿತ್ತಲ್ಲ, ಇದೆಲ್ಲ ಒಸಡೆಲ್ಲ ಹಲ್ಲು ಫಸ್ಟ್ 2 ದಿನ ಬ್ಯಾನ್ ಆಗಿತ್ತು. ಆಮೇಲೆ ಹಿಂಗೆ ಮಾತ್ರೆ ತೊಗೊಂಡು ತೊಗೊಂಡು ಸರಿ ಮಾಡ್ಕೊಂಡಿದ್ರು. ಆಮೇಲೆ ಅದು ಸರಿ ಹೋಗಲ್ಲ, ಹೋಗಬೇಕು ಆಸ್ಪತ್ರೆಗೆ ಅಂದಾಗ ಆಸ್ಪತ್ರೆಗೆ ಹೋಗಿ ಬಂದರು. ಅವರು ಇಲ್ಲ ಕೀಳಬೇಕು ಅಂತಂದ್ರು, ಅದನ್ನು ಅದು ಕಿತ್ತಬೇಕಂದ್ರೆ ನೋಡಿರಿ. ಸರಿ ಅಂತ ಕೇಸಿ ಕಿತ್ರಿ ಅಂತಂದಿದ್ದಕ್ಕೆ ಅವ್ರು ಏನು ಮಾಡಿದರು, ಇಂಜೆಕ್ಷನ್ ಮಾತ್ರೆ ಕೊಟ್ಟು ಮತ್ತು 3 ದಿನ ಬಿಟ್ಟರು ನೋಡಿರಿ. ಅವೇನು ರಸ ಹೆಂಗೆ ಇಂಜೆಕ್ಷನ್ ಮಾತ್ರೆ ಕೊಡ್ತಾರೇನೋ ಗೊತ್ತಿಲ್ಲ ನನಗೂ. ಒಟ್ನಲ್ಲಿ 3 ದಿನ ಬಿಟ್ಟರು. ಅವಾಗ 3 ದಿನ ಸ್ವಲ್ಪ ಹಂಗು ಹಿಂಗು ಇದ್ದರು, ಮಾತ್ರೆ ಇದ್ದವಲ್ಲ ಸ್ವಲ್ಪ ಸರಿ ಹೋಗಿತ್ತು. ಸರಿ ಅಂತೇಳಿ 3 ದಿನ ಆದಮೇಲೆ ಹೋಗಿ ಅಲ್ಲಿ ಕೀಳಿಸ್ಕೊಂಬಂದರು. ಅಲ್ಲಿ ಕೀಳಿಸ್ಕೊಂಬಂದಾದಮೇಲೆ ಮತ್ತೆ 3 ದಿನ 4 ದಿನದ ಕೊಟ್ಟಿದ್ರಲ್ಲ ಟ್ರೀಟ್ಮೆಂಟು, ಮಾತ್ರೆ ಕೊಟ್ಟಿದ್ದು. ಅವಾಗ ಮಾತ್ರೆ ಇರೋ ತನಕ ಸ್ವಲ್ಪ ಚೆನ್ನಾಗಿರ್ತಾರೆ, ಮಾತ್ರೆ ಮುಗಿದ ಮೇಲೇ ಆಗೋದಿದೆಲ್ಲ ಪ್ರಾಬ್ಲಮ್ಮು. 3-4 ದಿನ ಆರಾಮಾಗಿದ್ದರು. ಆಮೇಲೆ ಮಾತ್ರೆ ಮುಗಿದು ನೋಡಿರಿ, ಎಲ್ಲ ಖಾಲಿ ಆದವು, ಗುಳಿಗೆಲ್ಲ ಖಾಲಿ ಆದಮೇಲೆ ಮತ್ತೆ ತಿರ್ಗಾ ತಲೆನೋವು ಫುಲ್ ಒಂದು ಸೈಡೆಲ್ಲ ಅದೇನೋ ಈ ಕಡೆ ಸೈಡು ಕಿತ್ತ್ಯಾರ ನೋಡಿರಿ, ಅದು ಫುಲ್ ಸೈಡು ಊಟ ಮಾಡೋಕ್ಕೂ ಬರಲಿಲ್ಲ, ಏನು ಮಾಡೋಕೆ ಆಗಲಿಲ್ಲ ನೋಡ್ರಿ ಅವ್ರಿಗೆ. ಮತ್ತೆ ಅದೇ ಮತ್ತೆ ನೋವು ಅಂತೇಳಿ ಮಲ್ಕೊಂಬಿಟ್ರು.
ಇನ್ಫೆಕ್ಷನ್ ಆಯ್ತದ.
ಮತ್ತು 2 ದಿನ ಆದಮೇಲೆ ಕೆಲಸದೊಂದು ಪ್ರೆಷರ್ ಅವರಿಗೆ, ಕೆಲ್ಸಕ್ಕೆ ಹೋದರು. 2 ದಿನ ಕೆಲಸ ಬಂದು ಅಂತೇಳಿ. ಆ ಕೆಲಸ ಅಂದರೆ ಕೆಲಸ ಹೆಂಗಿರ್ತಾವು ಅಂತಂದ್ರೆ ಆರಾಮಾಗಿ ಮನ್ಯಾಗಿದ್ದ ದಿನ ಕೆಲಸ ಬರೋಲ್ಲ ಅಲ್ವೇನು ರೀ? ಏನಾರ ಒಂದು ಪ್ರಾಬ್ಲಮ್ ಐತೆ ಮನೇಲಿ, ಎಲ್ಲಿಗಾರು ಹೋಗ್ಬೇಕು ಮಾಡಬೇಕು ಅಂದ ದಿನವೇ ಮುದ್ದಾಮ್ ಕೆಲಸ ಬರ್ತಾವೆ. ಅವ್ರಿಗೆ ಕೆಲಸ ಬಿಟ್ಟು ಹೋಗೋಕೆ ಮನಸ್ಸಿರಂಗಿಲ್ಲ. ಹಂಗಾಗಿ 2 ದಿನ ಕೆಲಸ ಬಂತಂತೇಳಿ ಕೆಲ್ಸದ ಕಡೆ ಗಮನ ಕೊಟ್ಟರು. ಮಾತ್ರೆ ಖಾಲಿ ಆದಮೇಲೆ ಹೋಗಲಿಲ್ಲ, ಬೇಗ 2 ದಿನ ಬಿಟ್ಕೊಂಡ್ರು. ಅದು 2 ದಿನವೂ ಫುಲ್ ಹೆಡ್ಡೇಕು, ಒಂದು ಸೈಡ್ ಫುಲ್ ಎಲ್ಲ ಕಿವಿ ಕತ್ತು ಎಲ್ಲ ನೋವು, ತಲೆ ಎಲ್ಲ ನೋವು ಬರಾಕತ್ತಂತ. ಮತ್ತು ನಿನ್ನೆ ಹೋಗಿ ತೋರಿಸ್ಕೊಂಬಂದೀವಿ. ಅವರು ಅದು ಇನ್ಫೆಕ್ಷನ್ ಆಗೈತೆ ಅಂತ ಹೇಳ್ಯಾರ ನೋಡಿರಿ. ಇನ್ಫೆಕ್ಷನ್ ಆಗೈತೆ ಅಂತೇಳಿ ಮತ್ತೆ ಮಾತ್ರೆ ಕೊಟ್ಟಾರ. ಈಗ ಮತ್ತೆ ಎಷ್ಟು 3 ದಿನ ಕೊಟ್ಟಾರ, 4 ದಿನ ಕೊಟ್ಟಾರ, 3 ದಿವ್ಸದ ಕೊಟ್ಟಾರ ನೋಡಿರಿ.
3 ದಿವಸ.
ಮತ್ತೆ ಈ 3 ದಿನ ಆದಮೇಲೆ ಗೊತ್ತಾಗುತ್ತೆ ಏನಂತೇಳಿ. ಒಟ್ಟಿನಲ್ಲಿ ಒಂದು 10-15 ದಿವಸ ಆಯಿತು ನೆಟ್ಟಗೆ ಊಟ ಮಾಡಿಲ್ಲ, ಏನೂ ಸ್ವೀಟ್ ತಿನ್ನೋಕ್ಕಾಗಲ್ಲ, ಹಣ್ಣು ತಿನ್ನೋಕ್ಕಾಗಲ್ಲ, ಒಂಥರ ಇಕ್ಕಟ್ಟಿಗೆ ಬಂದಂಗೆ ಆಗೈತೆ ಅವ್ರ ಪರಿಸ್ಥಿತಿ.
ಏನು ಮಾಡಂಗಿಲ್ಲ.
ಏನೂ ಮಾಡೋಂಗಿಲ್ಲ, ಬೇಗ ಬೇಗ ಊಟ ಮಾಡೋಕೆ ಸನೇ ಬರಲ್ಲ ನೋಡಿರಿ. ಅದಕ್ಕೆ ಸ್ವಲ್ಪ ಮೆತ್ತ ಮೆತ್ತಗೆ ಮೆತ್ತ ಮೆತ್ತಗೆ ಇರೋದನ್ನೇ ಜಾಸ್ತಿ ಮಾಡ್ತಾಯಿದ್ದೀನಿ. ರೊಟ್ಟಿ ಪಟ್ಟಿ ಗಟ್ಟಿ ಪದಾರ್ಥ ತಿನ್ನೋಕ್ಕಾಗಲ್ಲ ಒಂಚೂರು. ಪಿಂಟು ಬೇಕೇನು ನಿನಗೂ ರೈಸು? ಇಷ್ಟ ಆಗೈತೆ ನೋಡಿರಿ ಇವ್ರ ದವಾಖಾನೆದು ಡೀಟೇಲ್ಸು. ಹಂಗಾಗಿ ನಾನೇನು ಅದನ್ನೇನು ವಿಡಿಯೋ ಮಾಡಬಾರ್ದಂತಲೇ ಅಂದ್ಕೊಂಡಿದ್ದೆ, ಬಟ್ ಆಮೇಲೆ ಮಾಡಿದೆ, ಹೆಂಗಾರ ಆಗಲಿ ಅಂತ ನೆನಪಾಯ್ತಲ್ವ, ಹಂಗಾಗಿ ಮಾಡಿದೆ. ಅದು ಗಿಣ್ಣು ತಿಂದಲ್ರಿ, ಅದಕ್ಕೆ ಏನಾರ ಆಯ್ತೇನೋ ಮಾಡ್ದೆ ನನಗೆ ಅನಿಸ್ತೈತಿ. ಹಕ್ಕಿ ಹಕ್ಕಿ ಅದಕ್ಕೆ ಇದು ಕಾಯಿ ಇಟ್ಟಿನಲ್ಲ, ಕೊಬ್ಬರಿ ಇಟ್ಟು ನೋಡ್ರಿ ಇಲ್ಲಿ. ಹಂಗಾಗಿ ಹಕ್ಕಿಗಳು ತಿನ್ನಕ್ಕೆ ಬರ್ತಿದ್ದಾವೆ ಒಂಚೂರು. ಅದು ಮನ್ಯಾಗಿಟ್ಟರೆ ದ್ವಾಮಿ ಅಕ್ಕವ ಅಂತೇಳಿ ಇಟ್ಟಿನ ತಂದು ಬಿಸ್ಲಿಗೆ ಒಣಗಲಿ, ಇವತ್ತು ಸಂಜೆಗೆ ಸಾಂಬಾರು ಮಾಡೋಕೆ ಬರುತ್ತೆ ಅಂಥೇಳಿ. ಅಲ್ಲಿ ಹಕ್ಕಿ ಗಂಟು ಬಿದ್ದವು ಅದಕ್ಕೆ. ಅಲ್ಲಿ ನಮ್ಮ ಗಾಡಿ ಕಾಣಿಸ್ತಾ ಐತೆ ನೋಡ್ರಿ. ಅಲ್ಲೇ ಕೆಲಸ ಮಾಡ್ತಿದ್ದಾರೆ ಈಗ. ಮತ್ತೆ ಊಟ ಮಾಡ್ಕೊಂಡು ಹೋಗೋದು, ನಾಷ್ಟ ಮಾಡ್ಕೊಂಡು ಹೋಗೋದು. ನನಗೆ ಅನ್ಸುತ್ತೆ ಬಹುಶಃ ಅವರು ಗಿಣ್ಣು ತಿನ್ಕೊಂಡ್ರು ನೋಡ್ರಿ, ಕಿತ್ತಿದ್ದು ಮಾರನೇ ದಿವಸನೇ ಗಿಣ್ಣು ತಿಂದರು, ಅದಕ್ಕೆ ಏನಾರ ಆಯ್ತೇನೋ ಅಂತ ನನಗೆ ಅನಿಸ್ತೈತಿ. ನಿಮಗೆ ಯಾರ್ಯಾರು ಇದ್ರ ಬಗ್ಗೆ ಐಡಿಯಾ ಇತ್ತಂದ್ರೆ ಕಮೆಂಟ್ ಮುಖಾಂತರ ತಿಳಿಸಿ ನನಗೆ. ಹಿಂಗೆ ಈಗೆಲ್ಲ ಮಾಮೂಲಿ ಅಂತಾರೆ ನೋಡ್ರಿ, ಏನಾರ ಈ ಹೊಲಿಗೆ ಥರದ ಆಪ್ರೇಷನ್ ಅದು ಆದಾಗ ಗಿಣ್ಣು ಬದನೆಕಾಯಿ ಈ ಥರದ್ದೆಲ್ಲ ಕೊಡೋಂಗಿಲ್ಲ. ಹಂಗಾಗಿ ಏನಾರ ಇದನ್ನು ಮತ್ತು ಗಾಯನೇ ಅಲ್ವಾ ಒಂಚೂರು, ಹಂಗಾಗಿ ಏನಾರ ಆಯ್ತೇನೋ ನಂಗೆ ಅದು ನೆನಪು ಆಗಲಿಲ್ಲ ಆ ಟೈಮಿಗೆ ತಿನ್ನಬೇಡ್ರಿ ಅಂತ ಹೇಳೋಕ್ಕೆ. ತಿನ್ಕೊಂಡ್ರು, ಚೆನ್ನಾಗಿ ಗಿಣ್ಣು ತಿನ್ಕೊಂಡ್ರು 2 ದಿನ. ಅದಕ್ಕೆ ಏನಾರ ಆಯಿತು ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಸದ್ಯಕ್ಕೆ ಮಾತ್ರ ಇನ್ಫೆಕ್ಷನ್ ಆಗೈತದು ಕಿತ್ತಿರೋ ಜಾಗ. ವಾಪಸ್ ಇಂಜೆಕ್ಷನ್ನು ಮಾತ್ರೆ ಕೊಟ್ಟಾರ, ನೋಡೋಣ ಹೆಂಗೆ ಹೆಂಗೆ ಆಗುತ್ತೆ ಅಂತೇಳಿ. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವಿಡಿಯೋ ನೋಡಿರಿ. ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನನಗೆ, ಹಂಗಾಗಿ ಇದು ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ. ಸಂಜೆ ಟೈಮು, ಸಂಜೆ ಒಂದು 5 ಗಂಟೆ ಆಗೈತೆ ನೋಡಿರಿ. ಈಗ ಮತ್ತೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯವರು ಮನೇಲಿದ್ರಲ್ಲ, ಸ್ವಲ್ಪ ಮೋಡನೋ ಥರ ಆಗಿತ್ತು, ಹಂಗಾಗಿ ಏನಾರು ತಿನ್ನಬೇಕು ಅಂತ ಅನ್ನಿಸ್ತೈತಂತ ಅವರಿಗೆ. ಈ ಹಲ್ಲು ನೋವಿಂದ ಅವ್ರು ಏನೂ ತಿಂದೇ ಇಲ್ಲ, ಗಟ್ಟಿ ಪದಾರ್ಥ ಏನೇನೇನು ತಿಂದೇ ಇಲ್ಲ ನೋಡಿರಿ. ಹಂಗಾಗಿ ನಂಗೆ ಬಾಯಿ ಕೆಟ್ಟೋರ್ ಥರ ಆಗಿತ್ತು, ಒಂದು ಸ್ವಲ್ಪ ಏನಾರ ಮಾಡಿಕೊಡು ಚೆನ್ನಾಗಿ ಅಂತಂತಂದರು. ನಮ್ಮ ಸೈಡು ಇಲ್ಲಿ ಬರುತ್ತೆ ನೋಡಿರಿ ದಪ್ಪ ಚರ್ಮುರಿ, ಇದರಲ್ಲಿ ಬಡಂಗ ಅಂತ ಮಾಡ್ತಾರೆ, ಸಖತ್ ಚೆನ್ನಾಗಿರುತ್ತೆ, ಅಂಗಡಿಗಳಲ್ಲೆಲ್ಲ ಸಿಗುತ್ತೆ, ಆ ಥರ ಮಾಡು ಅಂತ ನನಗೆ ಕಾಟ ಕೊಡ್ತಿರೋದವರು. ಬಟ್ ನಾನು ನನ್ನ ಕೈಲಾದಷ್ಟು ಸಾಧ್ಯ ಆಗದಷ್ಟು ಮಾಡಿದೆ ನಾನು. ಅದು ಅಂಗಡೀಲಿ ಬರೋದೇ ಬೇರೆ, ನಾವು ಮಾಡೋದೇ ಬೇರೆ ನೋಡಿರಿ. ಅದಕ್ಕೂ ಸ್ವಲ್ಪ ಸಕ್ಕರೆ ಪುಡಿ, ಖಾರ, ಉಪ್ಪು ಸ್ವಲ್ಪ ಜಾಸ್ತಿ ಆಗಬೇಕು. ಅದೊಂದು ಏನೋ ಮಸಾಲೆ ಹಾಕ್ತಾರಂತ ಅಂದ್ಕೊತೀನಿ ಬಹುಶಃ ನಾನು. ಅದು ಆ ಬಡಂಗ ನಾನು ಟೇಸ್ಟ್ ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ಬಟ್ ಆ ಥರ ಆಗಲ್ಲ ಅಂತ ಅನ್ಕೊತೀನಿ ನಾನು. ಅದು ಏನೋ ಒಂದು ಎಕ್ಸ್ಟ್ರಾ ಮಸಾಲೆ ಹಾಕ್ತಾರಂತ ಅನ್ಸುತ್ತೆ ಅವರು. ನಾನು ಇದಕ್ಕೆಲ್ಲನೂ ಹಾಕಿದ್ದೀನಿ ನೋಡಿರಿ. ಮಾಮೂಲಿ ಚರ್ಮುರಿ ಮಾಡ್ತೀವಲ್ಲ, ಅದಕ್ಕೇ ಗರಂ ಮಸಾಲ ಹಾಕಿದ್ದೀನಿ, ಸಕ್ಕರೆ ಪುಡಿ ಹಾಕಿದ್ದೀನಿ, ಎಲ್ಲನೂ ಹಾಕಿ ಮಾಡಿದ್ದೀನಿ. ಆದರೆ ಅವ್ರಿಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಆ ಥರ ಬರಲಿಲ್ವಂತೆ ಅವರಿಗೆ, ಬಡಂಗ ಥರ ಬರಲಿಲ್ವಂತೆ. ನನ್ನ ಕೈಲಾದಷ್ಟು ಮಾಡಿಕೊಟ್ಟೆ ನಾನು. ಇದಕ್ಕೇ ಎಲ್ಲ ಹಾಕಿದ್ದೀನಿ ನೋಡಿರಿ, ಕೊಬ್ಬರಿ ಮತ್ತು ಶೇಂಗಾ ಪುಟಾಣಿ ಎಲ್ಲ ಮಾಮೂಲಿ ಮಂಡಕ್ಕಿ ಒಗ್ಗರಣೆ ಹೆಂಗೆ ಮಾಡ್ತೀವಲ್ಲ ಅದೇ ಥರನೇ ಮಾಡ್ಕೊಂಡಿದ್ದೀನಿ. ನನಗೆ ನಮ್ಮದು ಚರ್ಮುರಿ ಬರುತ್ತೆ ನೋಡಿರಿ, ಅದೇ ಇಷ್ಟ ನನಗೆ. ಇವ್ರು ಯಾಕೋ ಇವರು ಅದೇ ಇಷ್ಟಪಡ್ತಿದ್ರು, ಈ ದಪ್ಪ ಚುರುಮುರಿ ಇಷ್ಟಪಡೋಂಗಿಲ್ಲ ಇವರು. ಬಟ್ ಯಾಕೋ ಈಗ ಗೊತ್ತಿಲ್ಲ ನಂಗೆ ಅದು ಆ ಥರ ಬಡಂಗ ಥರ ತಿನ್ನಬೇಕು ಅಂತ ಅನಿಸೈತಿ ಅಂತೇಳಿ ಹೋಗಿ ತೊಗೊಂಬಂದರು. ತೊಗೊಂಬಂದು ನೋಡ್ರಿ ಅಷ್ಟೊಂದು ತೊಗೊಂಬಂದಿದ್ದಾರೆ. ಅದಕ್ಕೆ ನಾನು ಬೈತಾಯಿದ್ದೆ, ಇಷ್ಟೊಂದು ಏನಕ್ಕೆ ರೀ ತೊಗೊಂಬಂದಿರಾ, ಇದು ಗ್ಯಾಸ್ಟ್ರಿಕ್ ಸ್ವಲ್ಪ ಜಾಸ್ತಿ ನೋಡಿರಿ. ಮೊದಲೇ ನಮ್ಮ ಮನೇಲಿ ನಮ್ಮಿಬ್ರಿಗೂ ಗ್ಯಾಸ್ಟ್ರಿಕ್ ಇದೆ, ಹಂಗಾಗಿ ಗ್ಯಾಸ್ಟ್ರಿಕ್ ಆಗುತ್ತೆ ಬೇಡ ರೀ ಅಷ್ಟೊಂದು ಅಂತಂದ್ರೂ ತೊಗೊಂಬಂದಿದ್ದಾರೆ. ಮಾಡು ಮಾಡು ಅಂದರು, ಮಾಡಿದ್ದೀನಿ. ಈಗ ಅದೇ ಚರ್ಚೆ ಮಾಡ್ತಿದ್ದಾರೆ ಅವರು. ಟೇಸ್ಟ್ ಮಾಡಿ ನೋಡಿದೆ ನಾನು, ಚೆನ್ನಾಗಾಗಿದ್ದಾವಳ ಅಂತ ನಾನಂದೆ. ಇಲ್ಲ ಇಲ್ಲ, ಬಡಂಗ ಥರ ಬಂದಿಲ್ಲ ಅಂತ ಅವ್ರು ಹೇಳ್ತಾಯಿದ್ರು. ಹಾಗೆ ಒಬ್ರಿಗೊಬ್ರು ಮಾತಾಡ್ತಾ ಡಿಸ್ಕಸ್ ಮಾಡ್ತಾ ಚರುಮುರಿನ ತಿಂತಾ ಇದ್ದೀವಿ. ಒಂದು ಸ್ವಲ್ಪ ಬಿಸಿ ಮಾಡ್ತೀನಿ ತಡಿ, ಬೇಡ.
ಮಾಡು ಮಾಡು.
ಸ್ವಲ್ಪ ಬಿಸಿ ಮಾಡಿದ್ರೆ ಕ್ರಿಸ್ಪಿ ಆಗ್ತಾವ ನೋಡ್ರಿ. ಅದಕ್ಕೆ ಇದು ಕಡಾಯಿ ದಪ್ಪ ಅಂದಿತ್ತಂದ್ರೆ ಅದು ಕಡಾಯಿ ಬಿಸಿಗೇನೆ ಇದು ಆಗ್ಬಿಡ್ತೈತೆ ನೋಡ್ರಿ. ಸ್ವಲ್ಪ ಹೊತ್ತು ಬಿಸಿ ಬಾಂಡ್ಲಿ ಒಳಗೆ ಬಿಟ್ವಿ ಅಂದ್ರೆ ಫುಲ್ ಕ್ರಿಸ್ಪಿ ಆಗ್ಬಿಡ್ತಾವು. ಆದ್ರೆ ಇದು ಭಾಳ ತೆಳ್ಳಗೈತಿ ಇದು ಪುಟ್ಟಿ. ಚರ್ಮುರಿ ಸ್ವಲ್ಪ ಬಿಸಿ ಆಗಲಿ ಅಂತ ಸ್ವಲ್ಪ ಉರಿ ಕಮ್ಮಿ ಇಟ್ಟು ಬಾಡಿಸ್ಕೊತಾ ಇದ್ದೀನಿ ನೋಡ್ರಿ. ಮತ್ತು ಇಷ್ಟು ದಿನ ಯಾಕೆ ವೀಡಿಯೋ ಮಾಡಿಲ್ಲ ಸಿಸ್ಟರ್ ಅಂತ ಕೇಳ್ಬೋದು. ಬಟ್ ಅದಕ್ಕೆ ಕೆಲವೊಂದಿಷ್ಟು ರೀಸನ್ಗಳಿದಾವೆ ನೋಡ್ರಿ. ಅದನ್ನು ಶೇರ್ ಮಾಡೋಂಥ ಟೈಮ್ ಬಂದಾಗ ನಾನು ಖಂಡಿತ ಶೇರ್ ಮಾಡ್ಕೊತೀನಿ. ಮಾಡಲೇಬಾರ್ದು ಅನ್ನೋ ಹಂತಕ್ಕೆ ಹೋಗಿತ್ತು, ಹಂಗಾಗಿ ವಿಡಿಯೋನ ಮಾಡಿರಲಿಲ್ಲ ನಾನು. ನೋಡೋಣ ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ಸಾಧ್ಯ ಆದಷ್ಟು ನಾನು ವಿಡಿಯೋನ ಮಾಡ್ತೀನಿ. ಏನಕ್ಕೆ ಮಾಡಿರಲಿಲ್ಲ ಇಷ್ಟು ದಿವಸ ಅಂತಂದ್ರೆ ಅದನ್ನು ಹೇಳ್ತೀನಿ ನಿಮಗೆ, ಬಟ್ ಈ ಸದ್ಯಕ್ಕೆ ಬೇಡ, ಯಾಕೋ ಸರಿ ಇಲ್ಲ ಮನಸ್ಥಿತಿಗಳು. ನನ್ನ ಟೈಮ್ ಬಂದಾಗ ಖಂಡಿತ ನಿಮ್ಗೆ ನಾನು ಯಾಕೆ ವಿಡಿಯೋ ಮಾಡೋದು ಬಿಟ್ಟಿದ್ದೆ ಅಂತ ಹೇಳ್ತೀನಿ. ಮತ್ತು ಅದ್ರ ಜೊತೇಲಿ ಇದೊಂದು ಪ್ರಾಬ್ಲಮ್ ನೋಡಿರಿ, ನೆಟ್ವರ್ಕ್ ಬರ್ತಾ ಇಲ್ಲ, ಒಟ್ಟು ನೆಟ್ವರ್ಕೇ ಬರ್ತಾ ಇಲ್ಲ. ಒಂದು ಶಾರ್ಟ್ಸು ಸಹ ಅಪ್ಲೋಡ್ ಮಾಡುವಷ್ಟು ನೆಟ್ವರ್ಕ್ ಸಿಗ್ತಾ ಇಲ್ಲ. ಮುಂಚೆ ಆದರೆ ಮೇಲೆ ಟೆರೆಸ್ ಮೇಲೆ ಹೋಗಿ ಅಪ್ಲೋಡ್ ಮಾಡ್ತಿದ್ದೆ ವೀಡಿಯೋನ, ಅದು 1 ಅವರ್ 2 ಅವರು ತೊಗೊತಿತ್ತು ಒಂದೊಂದು ಸತಿ. ಪರವಾಗಿಲ್ಲ ಆಗುತ್ತಲ್ಲ ಅಂತ ಅಂದ್ಕೊಂಡು ಅಲ್ಲೇ ಮೊಬೈಲ್ ಇಟ್ಟು ಬಂದು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೆ. ಈಗಂತೂ ಬರ್ತಾನೆ ಇಲ್ಲ, ಅದು ಯಾಕಂತ ನನಗೂ ಗೊತ್ತಿಲ್ಲ. ನಂದು 5G phone, 5G network ಬರ್ತಾ ಇರೋದು ಅನ್ಲಿಮಿಟೆಡು. ಬಟ್ ವೀಡಿಯೋಗಳು ನೋಡ್ಬೋದು, ರೀಲ್ಸ್ಗಳು ನೋಡ್ಬೋದು, ಬಟ್ ನಾನು ಯಾವುದೇ ಥರದ ವೀಡಿಯೋ ರೀಲ್ಸ್ನ ಏನೂ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ. ಒಂದು ಶಾರ್ಟ್ಸ್ನಾರ ಅಪ್ಲೋಡ್ ಮಾಡೋಣ ಅಂತಂದರೆ ಅದನ್ನು ಆಗ್ತಾಯಿಲ್ಲ. ಅದು ಒಂದು ಪ್ರಾಬ್ಲಮ್ ನೋಡಿರಿ, ವೀಡಿಯೋ ಮಾಡ್ದಿರೋಕ್ಕೆ ನಾನು. ಕಾಣಿಸ್ತಾವ ಅಂತೇಳಿ ಫುಲ್ ಎಣ್ಣೆ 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 ಹೆಂಗೆ ಕಾಣಕತ್ತವು ನೋಡಿ, ಚೆನ್ನಾಗಾಗ್ಯಾವು. ಸಾಕಾ?
ಹ್ಞೂ, ಸಾಕು.
ನಾಷ್ಟ ಇದು ಚೂಡ ತಿನ್ನೋದು ಈಗ ಸಂಜೆ. ನಮ್ಮ ನಾಯಿನ ನೋಡ್ರಿ, ಖಾರ ಆಗೈತೆ ಅಂತ ಹೇಳಿ ಕೇಸಿ ಆಕಿ ಏನು ಮಾಡ್ಯಾಳ ಗೊತ್ತನ್ರಿ? ಇಲ್ಲಿ ನೋಡ್ರಿ, ಆಕಿಂದಿಗೆ ಮನ್ಯಾಗ ಒಂದಿಷ್ಟು ಸೇವಿದ್ದು ಸಪ್ಪನ್ ಚೂಡ ಹಾಕೊಂಡು ಆಕಿ ತಿನ್ನತ್ತ. ಅವು ಖಾರ ಆಗ್ಯಾವಂತ ಆಕಿಗೆ ಸಪ್ಪನ ಹಾಕೊಂಡು ಆಕಿ ತಿನ್ನತ್ತ. ಹೊರಗೆ ನೋಡ್ರಿ, ತಿರ್ಗಿ ಆಲ್ರೆಡಿ ಕತ್ಲೆನೇ ಆಗಕ್ಕೆ ಬಂತು.
ಮಳಿ ಬರತೈತಿ ಅವ್ವ.
ಮಳೆ ಬರತ್ತ. ಹ್ಞೂ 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 ಪಿಂಟು, ಹಾಂ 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 ಮಳೆ. ಹೆಂಗೆ ಅನಿಸ್ತೈತಿ?
ಹೆಂಗೆ ಹೆಂಗೆ ನಾವು
ಹಾಂ, ಹೆಂಗೆ ಜಿಟ್ಟಿ ಜಿಟ್ಟಿ ಮಳೆಯಲ್ಲಿ ಹೊರಗೆ ಕುಂತ್ಕೊಂಡು ಚೋಡ ತಿಂತಿದ್ರೆ. ಹಾಂ ಇಲ್ಲ ಅಂತಪ್ರಿ ಏನಿಲ್ಲ ರೀ, ಅಂದ್ರೆ ಹನಿ ಸಣ್ಣ ಐತಿ.
ಜಿಡ್ಡು ಜಿಡ್ಡು ಚೆನ್ನಾಗೈತೆ.
ಕಾಣಿಸಲ್ಲ ಇದ್ರೊಳಗೆ ಕ್ಯಾಮ್ರಾದಾಗ, ಸ್ವಲ್ಪ ಸ್ವಲ್ಪ ಕಾಣುತ್ತೆ.
ಹ್ಞೂ
ಹನಿ ಸಣ್ಣ ಐತಿ, ಜೋರು ಐತೆ, ಆದ್ರೆ ತಪ್ಪಿಲ್ಲ ಹನಿ ಹೌದಲ್ರಿ?
ಹ್ಞೂ ಏನು ಗೊತ್ತಿಲ್ಲ, ಚಲೋ ಇದೆ.
ಅದೇ ಹನಿ ಸಣ್ಣ ಐತಿ.
ಸಾಕು, ಇಷ್ಟು ಮೇಲೆ ಬೆಳಗ್ಗೆ ನೋಡೈತೆ.
ಹೆಂಗೆ ಚೆನ್ನಾಯ್ತಾ?
ಇಲ್ಲ, ಓ ಸೂಪರ್
ಖುಷಿ ಆಯ್ತಾ? ಅವಾಗಿಂದ ಚೂಡ ಮಾಡಿಕೊಡಲ್ಲ, ಚೂಡ ಮಾಡಿಕೊಡಲ್ಲ, ಚೂಡ ಮಾಡಿಕೊಡಲ್ಲ ಅಂತ ಕೇಳ್ತಾಯಿದ್ರು. ಅಯ್ಯಪ್ಪ, ಚೆನ್ನಾಗಿದಾವ.
ಸೂಪರ್ ಇದೆ.
ಆದರೆ ನೀ ಅನ್ಕೊಂಡಂಗೆ ಬರಲಿಲ್ಲ ಅದು.
ಹ್ಞೂ
ಹಂಗಾಗಿ ಫುಲ್ಲು ಖಾರ ಖಾರವಾಗಿ ಬೇಕತ್ ನೋಡ್ರಿ. ಖಾರ ಅದು ಇದ್ರದ್ದು ಸಿಗುತ್ತಂತ ರೀ, ಬಡಂಗ ಮಸಾಲೆನೇ ಸಿಗುತ್ತಂತದು.
ಹ್ಞೂ ಹ್ಞೂ
ಅದನ್ನು ತೊಗೊಂಬಂದು ಹಾಕಿ ಮಾಡ್ಬೇಕು ಒಂದ್ಸತಿ, ಟ್ರೈ ಮಾಡ್ಬೇಕು ಅದನ್ನು.
ನಾ ಅದರ ಸಂಬಂಧ ತೊಗೊಂಬಂದಿದ್ದು ಹೋಗಿ ಹಂಗೆ ಮಾಡ್ಬೇಕಂತಾನೆ. ನೀ ಮಾಮೂಲಿ ಚೂಡ ಮಾಡಿದ್ರೆ ನೀ ಮಾಡಿಕೊಟ್ಟೆ.
ಆ ಮಸಾಲೆ ಎಲ್ಲಿ ಐತಿ? ಐತನ್ರಿ ನನ್ನ ಹತ್ರ ಮಸಾಲೆ ಅದು?
ಅದಕ್ಕೆ ಇನ್ನೊಂಚೂರು ಸ್ಟ್ರಾಂಗ್ ಮಾಡ್ಬೇಕಾಗಿತ್ತು. ಹೇಳಿದ್ದೆ ಸ್ಟ್ರಾಂಗ್ ಮಾಡಂತೆ.
ಆಮೇಲೆ ಗ್ಯಾಸ್ಟ್ರಿಕ್ ಅಂತೀಯಪ್ಪ. ಚೆನ್ನಾಗಿ ನೋಡ್ರಿ, ಸೂಪರ್ ಚೆನ್ನಾಗಿರುತ್ತೆ. ಈ ಮಳೇಲಿ ಹಿಂಗೆ ಕುತ್ಕೊಂಡು ತಿಂತಾಯಿದ್ರೆ. ನಾನು ನೋಡಿ ಹಿಂಗಾಗಿನ ಕೆಪ್ರಿ, ತಲೆನೇ ಬಾಚಿಲ್ಲ ಇವತ್ತು ನಾನು.
ಬಿಡು.
ತಲೆ ಬಾಚ್ಕೊಂಡಿಲ್ಲ, ಏನೇ ಇಲ್ಲ. ಬೆಳಗ್ಗೆ ಸ್ನಾನ ಮಾಡ್ಕೊಂಬಂದು ಸ್ನಾನ ಮಾಡಿದಾಗ ಮುಖ ತೊಳೆದಿದ್ದು ಅಷ್ಟೇ. ಈಗ 6 ಗಂಟೆ ಆಯ್ತು, ಇನ್ನೂ ಮುಖ ತೊಳೆದಿಲ್ಲ.
ಹ್ಞೂ
ನೀ ಮನೇಲಿದ್ದು ಬಿಟ್ರೆ ನಾನು ಬರೇ ಕೆಲಸ ಮಾಡೋದೇ ಮಾಡೋದು, ತಿಕ್ಕೋದು ತೊಳೆಯೋದು ಮಾಡೋದು, ತಿಕ್ಕೋದು ತೊಳೆಯೋದು ಮಾಡೋದು, ಇಷ್ಟೇ ಕೆಲಸ ಆಗುತ್ತೆ ನನಗೆ.
ಹಿಂಗೆ ಹಿಂಗೆ ಹೇಳಿ ಯಾರಿಗಾರ
ಅದು ಇರೋದೇ ಹಂಗೆ. 3 ಟೈಮ್ ಕರೆಕ್ಟಾಗಿ ಬರೀ ಮಾಡಿದ್ರಾಗನೇ ಮುಗಿದೋಗುತ್ತೆ ನೋಡ್ರಿ ನನ್ನ ಕೆಲಸ.
ತಿನ್ನು ಹಂಗೆ ಕಲಸಕ್ಕವು.
ಬರ್ ಚೂಡ ತಿನ್ನು, ಕಲಸ್ ಮಾಡಪ್ಪ ಸಾಕು, ನಿನಗೆ ಮಾಡಿಕೊಟ್ಟಿದ್ದು ಚೂಡನ ತಿನ್ನೋದು ಇವಾಗ. ನೈನಾ ಒಳಗದ ನೋಡ್ರಿ, ಆಕಿ ಒಳಗೆ ಕೂತಾಳ. ಇನ್ನೇನೋ ಡ್ಯಾನ್ಸ್ ಪ್ರಾಕ್ಟೀಸ್ ನಡೆದಂತ ಫೋನು ಇಸ್ಕೊಂಡಿದ್ಲು, ಬೈದು ಇಸ್ಕೊಂಡೆಲ್ಲ ನೀವು ವೀಡಿಯೋ ಮಾಡೋಕ್ಕಂತೇಳಿ, ಅದಕ್ಕೆ ಶಟ್ಕೊಂಡು ಒಳಗೆ ಕುಂತಾಳ ಆಕಿ.
ಇನ್ನೊಂಚೂರು ಸ್ಟ್ರಾಂಗ್ ಆಗಿದ್ರೆ
ಹ್ಞೂ
ಇನ್ನೂ ಟೈಮ್ ಇದ್ದಿಲ್ಲ. ಅವಸರ ಅವಸರ ಆಟು ಕ್ಯಾರೆಟು ಸೌತೆಕಾಯಿ ಕಟ್ ಮಾಡ್ಕೊಂಡಿದ್ರೆ
ಹ್ಞೂ ಹಂಗೆ ಮಾಡೋದಕ್ಕೆ ನಮ್ಮ ಪುರಿ ಅದಾವಲ್ಲ, ಅದಕ್ಕೇ ಎಲ್ಲ ಹಾಕಿ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಕಾಯಿ ಹೋಳು ಇತ್ತು, ಕಾಯಿ ತುರ್ದು ಹಾಕಿ ಮಾಡಿದ್ರೆ ಚೆನ್ನಾಗಿರೋದು.
ಹಂಗಲ್ಲ, ನೆಂಚ್ಕೊಳಕ್ಕೆ ತಿನ್ನಕ್ಕೆ ಈರುಳ್ಳಿ ಕಟ್ ಮಾಡ್ಕೊಂಡಿಲ್ಲ, ಹಂಗೆ ಕಟ್ ಮಾಡ್ಕೊಂಡಿದ್ರೆ ಸೂಪರ್ ಆಕ್ಕೈತಿ.
ಹ್ಞೂ ಹ್ಞೂ ಬರೀ ಎಂಜಾಯ್ ಮಾಡೋದು ಚೋಡಾನ ಈ ಮಳೆಯಲ್ಲಿ ಕೂತ್ಕೊಂಡು.